ಕೃಷ್ಣನ ಬದುಕಿನ ಸಾಕಷ್ಟು ಘಟನೆಗಳು ಬಲು ರೋಚಕ, ಅಷ್ಟೇ ಆಸಕ್ತಿಕರ ಕೂಡ. ಕೃಷ್ಣನ ಕಥೆಗಳು ನಮಗೆ ಬಲು ಆಪ್ತವಾಗುತ್ತವೆ. ಜಗತ್ತಿನ ಒಳಿತಿಗಾಗಿ ಧರೆಗಿಳಿದು ಬಂದ ದೇವ ಕೃಷ್ಣ ಎಂಬುದು ಆಸ್ತಿಕರ ನಂಬಿಕೆ. ಕೃಷ್ಣ ವಿಷ್ಣು ದೇವರ ಎಂಟನೇ ಅವತಾರ ಕೂಡ ಹೌದು. ಹೀಗೆ ಎಲ್ಲರನ್ನೂ ಪ್ರೀತಿಸುತ್ತಾ, ದುಷ್ಟರನ್ನು ಸಂಹರಿಸುತ್ತಾ, ಸದ್ಗುಣಿಗಳನ್ನು ರಕ್ಷಿಸುತ್ತಾ, ತಪ್ಪನ್ನು ತಿದ್ದಿಕೊಂಡವರಿಗೆ ತನ್ನ ಕರುಣಾಮೃತವನ್ನು ಬೀರುತ್ತಾ ಎಲ್ಲರನ್ನೂ ಕಾಪಾಡಿದವನು ಶ್ರೀಕೃಷ್ಣ. ಇಂತಹ ಶ್ರೀಕೃಷ್ಣನಿಗೂ ಒಂದು ಸಲ ನಕಲಿ ಕೃಷ್ಣನ ಕಾಟ ಶುರುವಾಗಿತ್ತು. ತಾನೇ ಶ್ರೀಕೃಷ್ಣ ಎಂದು ಹಮ್ಮಿನಿಂದ ಈ ನಕಲಿ ಕೃಷ್ಣನು ಮೆರೆದಾಡುತ್ತಿದ್ದ. ಮಥುರೆಗೂ ಲಗ್ಗೆ ಇಟ್ಟಿದ್ದ. ಇದು ಪೌಂಡ್ರಕ ವಾಸುದೇವ ಎಂಬ ನಕಲಿ ಕೃಷ್ಣನ ಕತೆ. ಈತ ಪೌಂಡ್ರ ದೇಶದ ಅರಸ. ಶ್ರೀಕೃಷ್ಣನ ಖ್ಯಾತಿ ಉತ್ತುಂಗವನ್ನು ಕಂಡು ಅಸೂಯೆಗೊಂಡ ಪೌಂಡ್ರಕ ನಂತರ ತಾನೇ ಅಸಲಿ ಕೃಷ್ಣನೆಂದು ಹೇಳಿಕೊಳ್ಳಲು ಆರಂಭಿಸಿದ್ದ. ಜನರೆದುರು ಹಾಗೆಯೇ ಕಾಣಿಸಿಕೊಳ್ಳುತ್ತಿದ್ದ. ಬರೀ ಅಷ್ಟೇ ಅಲ್ಲ, ಥೇಟ್ ಕೃಷ್ಣನಂತೆಯೇ ತನ್ನ ಅಲಂಕಾರ ಭೂಷಣಗಳನ್ನು ಧರಿಸುತ್ತಿದ್ದ. ತಾನೂ ಶ್ರೀವತ್ಸವನಂತೆ ಕಾಣಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದ. ಜತೆಗೆ ಭಗವಾನ್ ಶ್ರೀಕೃಷ್ಣನನ್ನು ನಕಲಿ ಎಂದು ತಾನೇ ನಿಜವಾದ ಶ್ರೀಕೃಷ್ಣ ದೇವರು ಎಂದು ಈತ ಹೇಳಿಕೊಳ್ಳುತ್ತಿದ್ದ. ಪಾಪದ ಕೊಡ ತುಂಬಿದಾಗ ಎಲ್ಲರಿಗೂ ಶಿಕ್ಷೆಯಾಗುತ್ತದೆ. ಅಂತೆಯೇ ಶ್ರೀಕೃಷ್ಣನು ಎಲ್ಲರ ತಪ್ಪುಗಳನ್ನು ಕ್ಷಮಿಸುತ್ತಿದ್ದನು, ಮನ್ನಿಸಿ ಮತ್ತೊಂದು ಅವಕಾಶ ನೀಡುತ್ತಿದ್ದನು. ಆದರೆ ಅವರವರ ಕರ್ಮಫಲದಿಂದ ಪಾಪದ ಕೊಡ ತುಂಬಿದಾಗ ಶ್ರೀಕೃಷ್ಣ ದೇವರಿಂದ ಅವರಿಗೆ ತಕ್ಕ ಶಾಸ್ತಿಯೂ ಆಗುತ್ತಿತ್ತು. ಈ ಪೌಂಡ್ರಕನ ವಿಷಯದಲ್ಲೂ ಆಗಿದ್ದು ಇದೇ. ತಾನೇ ದೇವರೆಂದು ಮೆರೆದಾಡುತ್ತಿದ್ದ ಪೌಂಡ್ರಕ ಸುದರ್ಶನ ಚಕ್ರ, ಶಂಖ, ನವಿಲುಗರಿ, ಕೌಸ್ತುಭ ರತ್ನ ಸೇರಿದಂತೆ ಥೇಟ್ ಕೃಷ್ಣನನ್ನೇ ಅನುಕರಣೆ ಮಾಡುತ್ತಿದ್ದ. ಚಿನ್ನದ ಗರುಡವನ್ನು ಮಾಡಿಸಿದ್ದನಂತೆ. ತಾನೇ ಕೃಷ್ಣನೆಂಬ ಭ್ರಮೆಯಲ್ಲಿ ಪೌಂಡ್ರಕ ಕೃಷ್ಣನಿಲ್ಲದ ಸಮಯದಲ್ಲಿ ಮಥುರೆಯ ಮೇಲೆ ದಾಳಿ ಮಾಡಿ ಬಲರಾಮ ಸಾತ್ಯಕಿಗಳಿಂದ ಸೋತು ಓಡಿದ್ದ. ಆದರೂ ಈತ ಬುದ್ಧಿ ಬಿಟ್ಟಿರಲಿಲ್ಲ. ಹೀಗಾಗಿ ಇದೇ ಮೂರ್ಖತನ ಹಾಗೂ ಭ್ರಮಾಲೋಕದಲ್ಲಿಯೇ ಮೆರೆದಾಡುತ್ತಿದ್ದ. ಪೌಂಡ್ರಕ ಒಂದು ಸಲ ಶ್ರೀಕೃಷ್ಣನಿಗೆ ಸಂದೇಶವನ್ನು ಕಳಿಸಿದ್ದ, ಯುದ್ಧಕ್ಕೂ ಆಹ್ವಾನಿಸಿದ್ದ. ಭೂಮಿ ಮೇಲಿನ ಜನರ ಉದ್ಧಾರಕ್ಕಾಗಿ ನಾನು ಅವತರಿಸಿದ್ದೇನೆ. ಕೃಷ್ಣನ ಹೆಸರು ಮತ್ತು ಉಡುಪುಗಳನ್ನು ಧರಿಸುವ ಹಕ್ಕು ನನಗೆ ಮಾತ್ರ ಇದೆ. ಕೃಷ್ಣನ ಚಿಹ್ನೆಗಳ ಮೇಲೆ ನಿನಗೆ ಯಾವುದೇ ಹಕ್ಕಿಲ್ಲ. ಹೀಗಾಗಿ ಈ ಎಲ್ಲ ಚಿಹ್ನೆಗಳನ್ನು ಮತ್ತು ಹೆಸರುಗಳನ್ನು ತಕ್ಷಣ ಬಿಡಬೇಕು, ಇಲ್ಲದಿದ್ದರೆ ಯುದ್ಧಕ್ಕೆ ಸಿದ್ಧನಾಗು ಎಂಬ ಸಂದೇಶವದು. ಈ ಓಲೆ ಸಹಜವಾಗಿಯೇ ಎಲ್ಲರಿಗೂ ನಗು ತರಿಸಿತ್ತು. ಪೌಂಡ್ರ ಕಾಶಿ ಸುತ್ತಮುತ್ತಲಿನ ಪ್ರದೇಶವೆಂದು ಪರಿಗಣಿಸಲಾಗುತ್ತದೆ. ಕಾಶಿಯ ರಾಜನೊಂದಿಗೆ ಪೌಂಡ್ರಕನಿಗೆ ಸ್ನೇಹವಿತ್ತಂತೆ. ಇತ್ತ ಪೌಂಡ್ರಕನ ಆಹ್ವಾನದಂತೆಯೇ ಶ್ರೀಕೃಷ್ಣ ಯುದ್ಧದ ಸವಾಲನ್ನು ಸ್ವೀಕರಿಸಿದ್ದ. ಯುದ್ಧದ ಕಾಲವು ಸನ್ನಿಹಿತವಾಯಿತು. ಅದೇ ಮೊದಲ ಬಾರಿ ಶ್ರೀಕೃಷ್ಣ ಪೌಂಡ್ರಕನನ್ನು ನೋಡುತ್ತಿರುವುದು. ಶಂಖ, ಚಕ್ರ, ಗದೆ, ಮಾಲೆ, ರೇಷ್ಮೆ ಪೀತಾಂಬರ, ಉಡುಪು, ಆಭರಣಗಳನ್ನು ಧರಿಸಿ ಪೌಂಡ್ರಕ ಶ್ರೀಕೃಷ್ಣನ ಮುಂದೆ ಬಂದು ನಿಂತಿದ್ದ.
ಈತನನ್ನು ಕಂಡು ಶ್ರೀಕೃಷ್ಣನು ನಗುತ್ತಿದ್ದನು. ಇದಾದ ಬಳಿಕ ನಡೆದ ಯುದ್ಧದಲ್ಲಿ ಶ್ರೀಕೃಷ್ಣ ಸುದರ್ಶನ ಚಕ್ರದಿಂದ ಪೌಂಡ್ರಕನ ಶಿರವನ್ನು ಕತ್ತರಿಸುವ ಮೂಲಕ ಲೋಕಕಂಟಕನನ್ನು ಸಂಹರಿಸಿದನು. ಅಂದರೆ ಯಾವತ್ತೂ ದರ್ಪ ಅಹಂಕಾರದಿಂದ ಮೆರೆಯಬಾರದು ಮತ್ತು ನಕಲು ಮಾಡಬಾರದು ಎಂಬ ಸಂದೇಶ ಇಲ್ಲಿ ನಮಗೆ ಸಿಗುತ್ತದೆ.